ಆತನ ಕೃಪೆಯ ಮಹತ್ತು. ಯೆಶಾಯ ನಲವತ್ತೆಂಟನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದನೇ ವಾಕ್ಯ. ನನ್ನ ಹೆಸರು ಕೆಡದಂತೆ ನಿನ್ನ ಮೇಲಣ ಕೋಪವನ್ನು ತಡೆದು ನನ್ನ ಕೀರ್ತಿಗೆ ಕಳಂಕ ಬಾರದೆಂದು ನಿನ್ನನ್ನು ನಿರ್ಮೂಲ ಮಾಡದೆ ತಾಳಿಕೊಳ್ಳುವೆನು. ನೋಡು, ನಿನ್ನನ್ನು ಶೋಧಿಸಿದ್ದೇನೆ, ಆದರೆ ಬೆಳ್ಳಿಯಷ್ಟು ಶೋಧಿಸಲಿಲ್ಲ. ಸಂಕಟವೆಂಬ ಪುಟಕ್ಕೆ ಹಾಕಿ ನಿನ್ನನ್ನು ಪರೀಕ್ಷಿಸಿದ್ದೇನೆ. ನನಗಾಗಿ ನನಗೋಸ್ಕರವೇ ಇದನ್ನು ಮಾಡುವೆನು. ನನ್ನ ಹೆಸರು ಕೆಡಬಾರದಷ್ಟೇ. ನನ್ನ ಮಹಿಮೆಯನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸೆನು. ಆಮೆನ್. ದೇವರ ಕೃಪೆಯ ಮಹತ್ತು ಅಪಾರ ಮತ್ತು ಆಳವಾದದ್ದು. ನಮ್ಮ ಜೀವನದ ಪ್ರತಿಯೊಂದು ಅಂಶವನ್ನು ಆವರಿಸುತ್ತದೆ. ಇದು ಸಂಪೂರ್ಣವಾಗಿ ನಮ್ಮ ಗ್ರಹಿಸುವ ಸಾಮರ್ಥ್ಯವನ್ನು ಮೀರಿದೆ. ಆದರೆ ಕೃಪೆಯ ಪ್ರಭಾವವು ನಮ್ಮ ಅಸ್ತಿತ್ವದ ಪ್ರತಿಯೊಂದು ಕ್ಷೇತ್ರದಲ್ಲೂ ಅನುಭವಿಸಲ್ಪಡುತ್ತದೆ. ದೇವರ ಕೃಪೆ ಇಲ್ಲದೆ ನಮಗೆ ಏನೂ ಇರುವುದಿಲ್ಲ, ಏನೂ ಆಗುವುದಿಲ್ಲ ಮತ್ತು ದೇವರ ಶ್ರೇಷ್ಠತೆಯ ಬಗ್ಗೆ ಏನೂ ತಿಳಿದಿರುತ್ತಿರಲಿಲ್ಲ. ಆತನ ಕೃಪೆಯ ಮಹತ್ವದ ಬಗ್ಗೆ ಹೆಚ್ಚು ವಿವರವಾದ ನೋಟ ಇಲ್ಲಿದೆ. ಅಗಾಧ ಸಂಪತ್ತು. ದೇವರ ಕೃಪೆಯನ್ನು ಅಪಾರ ಸಂಪತ್ತು ಅಥವಾ ಅಗಾಧ ಸಂಪತ್ತು ಎಂದು ವಿವರಿಸಲಾಗಿದೆ. ಸತ್ಯವೇದ ಮತ್ತು ಇತರ ಸತ್ಯವೇದದ ವಾಕ್ಯಗಳಲ್ಲಿನ ಪೌಲನ ಪತ್ರಿಕೆಗಳು ಆತನ ಕೃಪೆಯ ವಿಶಾಲತೆಯನ್ನು ತಿಳಿಸಲು ಬಲವಾದ ಭಾಷೆಯನ್ನು ಬಳಸುತ್ತವೆ. ಅದು ನಾವು ಊಹಿಸಬಹುದಾದ ಅಥವಾ ಅನುಭವಿಸಬಹುದಾದಷ್ಟು ಮೀರಿದೆ ಎಂದು ಒತ್ತಿ ಹೇಳುತ್ತದೆ. ಅಮೂಲ್ಯ ಕೊಡುಗೆ. ದೇವರ ಕೃಪೆಯು ಕೇವಲ ಹೊಂದಲು ಉತ್ತಮವಾದದ್ದಲ್ಲ, ಅದು ಇಡೀ ಮಾನವ ಜನಾಂಗಕ್ಕೆ ಅತ್ಯಗತ್ಯ. ಧರ್ಮೋಪದೇಶಗಳು ಮತ್ತು ಪತ್ರಿಕೆಗಳು ಮತ್ತು ಇತರ ಸಂಪನ್ಮೂಲಗಳು ಆತನ ಕೃಪೆಯಿಲ್ಲದೆ ನಾವು ಕಳೆದು ಹೋಗುತ್ತೇವೆ ಅಥವಾ ತಪ್ಪಿ ಹೋಗುತ್ತಿದ್ದೆವು ಮತ್ತು ನಮ್ಮ ಉದ್ದೇಶವನ್ನು ಪೂರೈಸಲು ಸಾಧ್ಯವಾಗುವುದಿಲ್ಲ ಎಂದು ಒತ್ತಿ ತೋರಿಸುತ್ತದೆ. ಎಲ್ಲ ಅಗತ್ಯತೆಗಳಿಗೆ ಸಾಕು. ದೇವರ ಕೃಪೆಯು ನಮ್ಮ ಪ್ರತಿಯೊಂದು ಅಗತ್ಯ ಮತ್ತು ಬಯಕೆಯನ್ನು ಪೂರೈಸಲು ಸಾಕಾಗುತ್ತದೆ. ಸತ್ಯವೇದ ಆತನ ಕೃಪೆಯು ನಮ್ಮ ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ಒತ್ತಿ ಹೇಳುತ್ತದೆ. ಕ್ರಿಸ್ತನ ಮೂಲಕ ಎಲ್ಲವನ್ನು ಮಾಡಲು ನಮಗೆ ಅನುವು ಮಾಡಿಕೊಡುತ್ತದೆ. ಅನ್ಯಾಯದ ಅಥವಾ ಅನೀತಿವಂತಿಕೆಯ ಆಳ. ದೇವರ ಕೃಪೆಯ ಪ್ರಮಾಣವನ್ನು ನಾವು ಹೆಚ್ಚು ಅರ್ಥ ಮಾಡಿಕೊಂಡಷ್ಟು ನಮ್ಮ ಸ್ವಂತ ಪಾಪ ಮತ್ತು ಅನ್ಯಾಯದ ಆಳವನ್ನು ನಾವು ಹೆಚ್ಚು ಗುರುತಿಸುತ್ತೇವೆ. ಈ ತಿಳುವಳಿಕೆಯು ದೇವರ ಕೃಪೆಯ ಉಡುಗೊರೆಯೇ ವ್ಯಾಪ್ತಿಯನ್ನು ಪ್ರಶಂಸಿಸಲು ನಮಗೆ ಅನುವು ಮಾಡಿಕೊಡುತ್ತದೆ ಎಂದು ಕ್ರಾಸ್ವೇ ಲೇಖನಗಳು ಸೂಚಿಸುತ್ತವೆ. ದೇವರ ಕೃಪೆಗೆ ಪ್ರತಿಕ್ರಿಯಿಸುವುದು. ದೇವರ ಕೃಪೆಯು ನಾವು ಆತನಿಗೆ ಧನ್ಯವಾದ ಹೇಳುವ ಮೂಲಕ, ಆತನ ಕೃಪೆಯನ್ನು ಘೋಷಿಸುವ ಮೂಲಕ ಮತ್ತು ಅದನ್ನು ನಮ್ಮ ಜೀವನಕ್ಕೆ ಅನ್ವಯಿಸುವ ಮೂಲಕ ದೇವರ ಕೃಪೆಗೆ ಪ್ರತಿಕ್ರಿಯಿಸುವಂತೆ ಮಾಡುತ್ತದೆ. ಮೂಲಭೂತವಾಗಿ ದೇವರ ಕೃಪೆಯ ಪ್ರಮಾಣವು ತುಂಬಾ ವಿಶಾಲ ಮತ್ತು ಆಳವಾದದ್ದು. ಅದು ನಮಗೆ ಬಹುತೇಕ ಗ್ರಹಿಸಲಾಗದು. ಆದರೂ ಈ ಕೃಪೆಯೇ ನಮಗೆ ಜೀವನ, ಉದ್ದೇಶ ಮತ್ತು ಭರವಸೆಯನ್ನು ನೀಡುತ್ತದೆ. ಕೆಲವೊಮ್ಮೆ ದೇವರ ಶಕ್ತಿಯ ಬಗ್ಗೆ ಯೋಚಿಸುವುದರಿಂದ ನನಗೆ ನಡುಕ ಬರುತ್ತದೆ. ದೇವರಲ್ಲಿ ನಂಬಿಕೆ ಇಡದೆ, ದೇವರ ಮಹಿಮೆ ಮತ್ತು ಸಾರ್ವಭೌಮತ್ವವನ್ನು ನೋಡದೆ ಅವರು ಮನುಷ್ಯನ ಶಕ್ತಿಯನ್ನು ನೋ ಹೇಗೆ ನೋಡಬಹುದು ಮತ್ತು ಗುರುತಿಸಬಹುದು ಎಂದು ನಾನು ಯೋಚಿಸುತ್ತೇನೆ. ಸತ್ಯವೇದ ಇರುವೆಗಳ ಸಾದೃಶ್ಯವನ್ನು ನೀಡುತ್ತದೆ. ಸೋಮಾರಿಯೇ, ಇರುವೆಯ ಹತ್ತಿರ ಹೋಗಿ ಅದರ ನಡವಳಿಕೆಯನ್ನು ನೋಡಿ ಜ್ಞಾನವನ್ನು ತಂದುಕೋ. ಅದಕ್ಕೆ ನಾಯಕ, ಅಧಿಕಾರಿ, ಪ್ರಭುಗಳಿಲ್ಲದಿದ್ದರೂ ಸುಗ್ಗಿಯಲ್ಲಿ ತನ್ನ ತೀನಿಯನ್ನು ಕೂಡಿಸಿಡುವುದು, ಕೊಯ್ಲಿನ ಕಾಲದಲ್ಲಿ ತನಗೆ ಬೇಕಾದಷ್ಟು ಆಹಾರವನ್ನು ಸಂಗ್ರಹಿಸಿಟ್ಟುಕೊಳ್ಳುವುದು. ಜ್ಞಾನೋಕ್ತಿ ಆರು ಆರರಿಂದ ಎಂಟನೇ ವಾಕ್ಯ.
ಆದಾಗ್ಯೂ ನಾನು ಇರುವೆಗಳನ್ನು ನೋಡುತ್ತೇನೆ ಮತ್ತು ದೇವರ ಮುಂದೆ ನಿಂತಿರುವ ಇರುವೆ ಎಂದು ನನ್ನನ್ನು ಚಿತ್ರಿಸಿಕೊಳ್ಳುತ್ತೇನೆ. ನಾನು ಅತ್ಯಲ್ಪ ಮತ್ತು ಅತ್ಯಂತ ದೇವರ ಮೇಲೆ ಅವಲಂಬಿತವಾಗಿದ್ದೇನೆ. ಗಾತ್ರವನ್ನು ಯಾವುದೋ ಒಂದು ದೊಡ್ಡ ಗಾತ್ರ ಅಥವಾ ವ್ಯಾಪ್ತಿ ಎಂದು ವ್ಯಾಖ್ಯಾನಿಸಲಾಗಿದೆ. ಆದರೆ ಈ ವ್ಯಾಖ್ಯಾನವು ದೇವರ ಗಾತ್ರವನ್ನು ಹೇಗೆ ತಿಳಿಸುತ್ತದೆ? ಯೆಶಾಯ ಅರವತ್ತಾರು ಒಂದರಲ್ಲಿ ಯೆಹೋವನು ಹೀಗೆನ್ನುತ್ತಾನೆ, ಆಕಾಶವು ನನಗೆ ಸಿಂಹಾಸನ, ಭೂಮಿಯು ನನಗೆ ಪಾದಪೀಠ. ನೀವು ನನಗೆ ಇನ್ನೆಂಥ ಮನೆಯನ್ನು ಕಟ್ಟಿಕೊಡುವಿರಿ? ನನ್ನ ವಿಶ್ರಾಂತಿಗೆ ತಕ್ಕ ಸ್ಥಳವು ಎಂಥದ್ದು? ದೇವರು ಅಕ್ಷರಶಃ ನಮಗೆ ಆತನು ಎಷ್ಟು ಉನ್ನತನು ಮತ್ತು ಆತನ ಗಾತ್ರ ಎಷ್ಟೆಂಬುದನ್ನು ತೋರಿಸುತ್ತಿದ್ದಾನೆ. ದೇವರು ನಮಗೆ ಒಂದು ಅಂಶವನ್ನು ವಿವರಿಸುತ್ತಿದ್ದನು ಮತ್ತು ಸಾಬೀತುಪಡಿಸಲು ಪ್ರಯತ್ನಿಸುತ್ತಿದ್ದನು. ಆತನು ಈ ಗ್ರಹದ ಪ್ರತಿಯೊಂದು ಜೀವಿ ಮತ್ತು ಈ ವಿಶಾಲ ವಿಶ್ವದಲ್ಲಿರುವ ಎಲ್ಲದಕ್ಕಿಂತ ತಲೆ ಮತ್ತು ಭುಜದ ಮೇಲಿದ್ದಾನೆ. ಬರಹಗಾರ ನಮಗೆ ತಾಂತ್ರಿಕವಾಗಿ ನಮ್ಮ ಮನಸ್ಸನ್ನು ಸುತ್ತುವರಿಯಬಹುದಾದ ಐಹಿಕ ಅಳತೆಯನ್ನು ನೀಡುತ್ತಿದ್ದಾನೆ. ನಮಗೆ ತಿಳಿದಿರುವ ಸಂಗತಿ ಎಂದರೆ ದೇವರು ಈ ಇಡೀ ವಿಶ್ವವನ್ನು ತುಂಬುವಷ್ಟು ವಿಶಾಲವಾಗಿದ್ದರೂ ನಮ್ಮ ಹೃದಯಗಳನ್ನು ಪ್ರವೇಶಿಸುವಷ್ಟು ಚಿಕ್ಕವನು. ಆಮೇನ್, ಆಮೇನ್. ದೇವರಲ್ಲಿ ಹೆಚ್ಚಳ ಪಡುವುದು. ಯೆರೆಮೀಯ ಒಂಬತ್ತು ಇಪ್ಪತ್ನಾಲ್ಕನೇ ವಾಕ್ಯ. ಹೆಚ್ಚಳ ಪಡುವವನು ತಾನು ನನ್ನನ್ನು ತಿಳಿದು ನಾನು ಲೋಕದಲ್ಲಿ ಪ್ರೀತಿ ನೀತಿ ನ್ಯಾಯಗಳನ್ನು ತೋರ್ಪಡಿಸುವ ಯೆಹೋವನಾಗಿರುವೆನು ಎಂದು ಗ್ರಹಿಸಿಕೊಂಡಿದ್ದೇನೆ ಎಂಬುದಕ್ಕೆ ಹೆಚ್ಚಳ ಪಡಲಿ. ಪ್ರೀತಿ ನೀತಿ ನ್ಯಾಯಗಳೇ ನನಗೆ ಆನಂದವೆಂದು ಯೆಹೋವನು ಅನ್ನುತ್ತಾನೆ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.